SC ST ವಿದ್ಯಾರ್ಥಿಗಳ ವಸತಿ ನಿಲಯ ಅವ್ಯವಸ್ಥೆ ಆರೋಪ. ಅವ್ಯವಸ್ಥೆ ಖಂಡಿಸಿ ವಿದ್ಯಾರ್ಥಿಗಳಿಂದ ದಿಢೀರ್ ಪ್ರತಿಭಟನೆ. ಕೊಪ್ಪಳ ನಗರದಲ್ಲಿರುವಂತಹ SC ST ವಿದ್ಯಾರ್ಥಿಗಳ ವಸತಿ ನಿಲಯ ಸರಿಯಾಗಿ ಊಟ ನೀಡ್ತಾ ಇಲ್ಲ, ಸ್ವಚ್ಛತೆ ಅಂತೂ ಇಲ್ಲವೇ ಇಲ್ಲ ಅಂತ ಆರೋಪಿಸ್ತಾ ಇದ್ದಾರೆ. ಡಿಸಿ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ನಡೆಸಿರುವುದು ವಿದ್ಯಾರ್ಥಿಗಳು. ಸ್ಥಳಕ್ಕೆ ಆಗಮಿಸಿದ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ವ್ಯವಸ್ಥೆ ಸರಿಪಡಿಸುವಂತ ಭರವಸೆಯನ್ನ ನೀಡಿದ್ದಾರೆ ಸದ್ಯಕ್ಕೆ ಅಧಿಕಾರಿಗಳು.
ಸರ್ ಲೋಕಲ್ ಇಲ್ಲ ಅಂತ ನಮ್ಮನ್ನು ಲೌಡ್ ಸ್ಪೀಕರ್ ಇಟ್ಟರೆ ನಾ ಮಾತಾಡ್ತೀನಿ ಅಂತ ಹೇಳ್ತಾರೆ.